ನಮಸ್ಕಾರ, welcome to Vaastu Jyothi. Vastu Jyothi ಕಾರ್ಯಕ್ರಮಕ್ಕೆ ಸುಸ್ವಾಗತಗಳು. ಕರ್ನಾಟಕ ರಾಜ್ಯೋತ್ಸವಕ್ಕೆ ಸರ್ವರಿಗೂ ಶುಭಾಶಯಗಳು. ಈಗ ವಾರ ಭವಿಷ್ಯ ನಮಗೆ Oct 27ರಿಂದ Nov 2ರ ತನಕ ಈ ವಾರದಲ್ಲಿ ದ್ವಾದಶ ರಾಶಿಗಳ ಫಲಗಳನ್ನು ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ಈಗ ನವಗ್ರಹಗಳು ಯಾವ ಯಾವ ಪರಿಸರ ಅಂದರೆ ಯಾವ ಯಾವ ರಾಶಿಯಲ್ಲಿ ಕೂತಿದೆ ಅಂತ ನೋಡೋಣ. ಮೊದಲನೇದಾಗಿ ಗುರು ಉಚ್ಚ ಸ್ಥಾನದಲ್ಲಿ ಕರ್ಕಾಟಕ ರಾಶಿಯಲ್ಲಿ ಕಂಫರ್ಟಬಲ್ ಇಲ್ಲಿ ಚಂದ್ರನ ಮನೆಯಲ್ಲಿ ಕೂತಿದೆ. ಎರಡನೇದು ಕೇತು ಸಿಂಹರಾಶಿಯಲ್ಲಿಯೂ ಕುಂಭರಾಶಿಯಲ್ಲಿ ರಾಹು ಕಂಫರ್ಟಬಲ್ ಆಗಿದೆ. ಅದು ಪರಿಸರ, ಅದರ ರಾಶಿ ಚೆನ್ನಾಗಿದೆ, ಅದು ಕೆಲಸ ಕಾರ್ಯಗಳು ಅದನ್ನು ಮಾಡೋಕ್ಕೆ ಕಂಫರ್ಟಬಲ್ ಆಗಿದೆ. ಕುಜ ಮಂಗಳ ಸ್ವಸ್ಥಾನದಲ್ಲಿದೆ, ಅದಕ್ಕೆ ಕೆಲಸ ಮಾಡೋಕ್ಕೆ ಫ್ರೀಡಮ್ ಇದೆ. ನಂತರ ನಮಗೆ ನೋಡಿ ಇಲ್ಲಿ ತುಲಾ ರಾಶಿಯಲ್ಲಿ ಸೂರ್ಯನು, ಕನ್ಯಾ ರಾಶಿಯಲ್ಲಿ ಶುಕ್ರ. ಶುಕ್ರ ನೀಚ ಯಾಕೆ ಅಂದರೆ ಈಗ ಶುಕ್ರನ ಕಾರಕತ್ವ ಏನು? ನಮಗೆ ಉದಾರವಾಗಿ ಖರ್ಚು ಮಾಡೋದು, ನೆಮ್ಮದಿಯಾಗಿ ಇರೋದು, ಆ ಎಂಟರ್ಟೈನ್ಮೆಂಟು, ಲಕ್ಸುರಿ ಓರಿಯೆಂಟೆಡು. ಬಟ್ ಇಲ್ಲಿ ಕನ್ಯಾ ರಾಶಿ ಎಲ್ಲದಕ್ಕೂ ಲೆಕ್ಕಾಚಾರ ಆಗುತ್ತೆ. ಹಾಗಾಗಿ ಅಲ್ಲಿ ಸ್ವಲ್ಪ ಕೈ ಕಟ್ಟಾಗ್ತಂಗೆ ಆಗುತ್ತೆ ಶುಕ್ರನಿಗೆ. ಹಾಗಾಗಿ ಶುಕ್ರ ಅಲ್ಲಿ ನೀಚನಾಗ್ತಾನೆ. ಸೊ ನಮಗೀಗ ಶುಕ್ರ ಸ್ವಲ್ಪ ಕಟ್ಟಾಗ್ದಂಗಿದೆ. ಇನ್ನು ಮಿಕ್ಕ ಗ್ರಹಗಳೆಲ್ಲ ಕಂಫರ್ಟಬಲ್ ಆಗಿದೆ. ಬುಧ ಒಬ್ಬ ಮಂಗಳನ ಜೊತೆ ಅನ್ಕಂಫರ್ಟಬಲ್, ಅಂದರೆ ಬುಧ ಕುಜನ ಜೊತೆ ಸೇರಿದಾಗ ಅಲ್ಲಿ ಕೆಲಸ ಮಾಡೋಕ್ಕೆ ಸ್ವಲ್ಪ ಕಟ್ಟಾಗ್ದಂಗೆ ಆಗುತ್ತೆ ಬುಧನಿಗೆ. ಸೊ ಇಲ್ಲಿ ನಮಗೆ ಶುಕ್ರ ಮತ್ತು ಬುಧ ಇಬ್ಬರು ಪರಿಪೂರ್ಣವಾಗಿ ಅವರ ಫಲಗಳನ್ನ ಕೊಡೋಕ್ಕೆ ಅಶಕ್ತರಾಗಿರ್ತಾರೆ, ಅಂದರೆ ಅರ್ಧಂಬರ್ಧ ರಿಸಲ್ಟ್ ಕೊಡುತ್ತೆ. So over all planetary positioning ಇದೆ ನಮ್ಗೆ ಇವಾಗ. ನಂತರ ನಮ್ಗೆ ಇವಾಗ ಬೇಕಾಗಿರೋದೇನು? ದ್ವಾದಶ ರಾಶಿಗಳ ಫಲ. ಅದಕ್ಕೂ ಮುಂಚೆ ಮುಹೂರ್ತ ಭಾಗ ನೋಡೋಣ. ಈಗ ನಮಗೆ 29 ಸಪ್ತಮಿ ಉತ್ತರಾಷಾಢ ನಕ್ಷತ್ರ ಇದೆ, ಬುಧವಾರ ಬರುತ್ತೆ. ಸೊ 29ನೇ ತಾರೀಕು ಸಪ್ತಮಿ ಉತ್ತರಾಷಾಢ ನಕ್ಷತ್ರ ಬುಧವಾರ ಯಾವ ನಕ್ಷತ್ರದವರು ಶುಭ ಕಾರ್ಯಗಳನ್ನ ಮಾಡ್ಕೋಬಹುದು? ಅಶ್ವಿನಿ, ಭರಣಿ, ರೋಹಿಣಿ, ಆರಿದ್ರ, ಪುಷ್ಯ, ಮಘ, ಪೂರ್ವ ಫಾಲ್ಗುಣಿ, ಹಸ್ತ, ಸ್ವಾತಿ, ಅನುರಾಧ, ಮೂಲ, ಪೂರ್ವಾಷಾಢ, ಶ್ರವಣ, ಶತಭಿಷ, ಉತ್ತರ ಭಾದ್ರ ಈ ನಕ್ಷತ್ರದವರು 29ನೇ ತಾರೀಕು ಬುಧವಾರದಂದು ಶುಭ ಕಾರ್ಯಗಳನ್ನ ಮಾಡ್ಕೋಬಹುದು. ನಮ್ದು ನೋಡಿ ನೆಕ್ಸ್ಟ್ ಭಾನುವಾರ 2ನೇ ತಾರೀಕು ಭಾನುವಾರ ಏನಾಗುತ್ತೆ? ಏಕಾದಶಿ ಬರುತ್ತೆ 7:30 ತನಕ. ಬೆಳಗ್ಗೆ 7:30 ನಂತರ ದ್ವಾದಶಿ ಬೀಳುತ್ತೆ. ಎರಡು ತಿಥಿಗಳು ನಿಮಗೆ ಶುಭ ಕಾರ್ಯಗಳು ಚೆನ್ನಾಗೇ ಇದೆ. ಪೂರ್ವ ಭಾದ್ರ ನಕ್ಷತ್ರ ಬರುತ್ತೆ ಭಾನುವಾರ. ಸೊ ಆ ದಿನ ಯಾವ ನಕ್ಷತ್ರದವರು ಸೂಟ್ ಆಗುತ್ತೆ ಅಂದರೆ ಅಶ್ವಿನಿ, ಕೃತಿಕಾ, ಮೃಗಶಿರ, ಆರಿದ್ರ, ಪುಷ್ಯ, ಮಘ, ಪೂರ್ವ ಫಾಲ್ಗುಣಿ, ಚಿತ್ತ, ಸ್ವಾತಿ, ಅನುರಾಧ, ಮೂಲ, ಉತ್ತರಾಷಾಢ, ಧನಿಷ್ಠ, ಶತಭಿಷ, ಉತ್ತರ ಭಾದ್ರ ನಕ್ಷತ್ರದವರು ಆವತ್ತಿನ ದಿನ ಶುಭ ಕಾರ್ಯಗಳನ್ನ ಮಾಡ್ಕೋಬಹುದು. ಈಗ ದ್ವಾದಶ ರಾಶಿಗಳ ಫಲಗಳ ಬಗ್ಗೆ ಬರೋಣ. ಮೊದಲನೇದಾಗಿ ಮೇಷರಾಶಿ. ನೋಡಿ, ಮೇಷರಾಶಿಯವರಿಗೆ 4ನೇ ಮನೆಯಲ್ಲಿ ಗುರು ಸಂಚಾರ. ಸೊ ಕೇಂದ್ರಕ್ಕೆ ಬಂತು, ಕರ್ಮಭಾವ ನೋಡ್ತು. ಸೊ ಈ ವಾರದಲ್ಲಿ ಕೆಲಸ ಕಾರ್ಯಗಳು ಚೆನ್ನಾಗಿದೆ. ಇನ್ನು ಚಂದ್ರನಿಂದ ತಗೊಂಡ್ರೆ ಕರ್ಮಸ್ಥಾನದಲ್ಲಿ ಚಂದ್ರ ಸಂಚಾರ, ಅಂದರೆ ಭಾಗ್ಯ 9, 10ನೇ ಮನೆಯಲ್ಲಿ ನಮಗೆ ಚಂದ್ರ ಸಂಚಾರ ಮಾಡ್ತಾ ಇದೆ. ಸೊ ನಮಗೆ ವಾರದ ಮೊದಲೆರಡು ದಿನ ಸ್ವಲ್ಪ ಒತ್ತಡ ಇರುತ್ತೆ, ಅಂದರೆ ನಿಮಗೆ ಸ್ವಲ್ಪ ಓಡಾಟ ಜಾಸ್ತಿ ಆಗ್ಬೋದು. ಬಟ್ ವಾರಾಂತ್ಯದಲ್ಲಿ ಒಳ್ಳೆ ರಿಸಲ್ಟ್ ಸಿಗುತ್ತೆ ಕೆಲಸ ಕಾರ್ಯಗಳಲ್ಲಿ. ಓವರಾಲ್ ತಗೊಂಡ್ರೆ ಚಂದ್ರನಿಂದ ಶುಭ ಫಲ ಅಂತಲೇ ಹೇಳ್ಬೋದು.
ನಂತರ ಕೇತು ಪಂಚಮದಲ್ಲಿ ಇರೋದ್ರಿಂದ ಕೇತು ಶಾಂತಿ ಅಗತ್ಯ. ಬೀದಿ ನಾಯಿಗೆ ಆಹಾರ ನೀಡೋದು, ಗಣೇಶನ ಅಷ್ಟೋತ್ತರಗಳು ಹೇಳೋದು, ಅರ್ಚನೆ ಮಾಡಿಸೋದು. ಸೊ ಇದು ಕೇತುಗಾಗುತ್ತೆ. ಇನ್ನು ಶುಕ್ರ ಆರನೇ ಮನೆಯಲ್ಲಿ ನೀಚನಾಗಿದ್ದಾನೆ. ಸೊ ಶುಕ್ರ ಶಾಂತಿ ಅಗತ್ಯ. ನಿಮ್ಗೆ ಎರಡನೇ ಮನೆಯ ಅಧಿಪತಿ ಮತ್ತು ಏಳನೇ ಮನೆ ಅಧಿಪತಿ ಆಗ್ತಾನೆ. ಆರನೇ ಮನೆಯಲ್ಲಿ ಇರೋದ್ರಿಂದ ವೈವಾಹಿಕ ಜೀವನದಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗು, ಭಿನ್ನಾಭಿಪ್ರಾಯ ಬರುವಂಥ ಚಾನ್ಸಸ್ ಇರುತ್ತೆ, ಸಾಮರಸ್ಯ ಕಡಿಮೆ ಆಗುತ್ತೆ. ಸೊ ಹಣಕಾಸು ಅಷ್ಟರ ಮಟ್ಟಿಗೆ ರಿಸಲ್ಟು ನೆಗೆಟಿವ್ ಕೊಡದೇ ಇದ್ರು ಶುಕ್ರ ವೈವಾಹಿಕ ಜೀವನದಲ್ಲಿ ಅಥವಾ ಪ್ರೀತಿ ಪ್ರೇಮದಲ್ಲಿ ಹಿನ್ನಡೆ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಶುಕ್ರ ಪರಿಹಾರ ಅಗತ್ಯ. ಶುಕ್ರನ ಅಷ್ಟೋತ್ತರ ಹೇಳ್ಕೋಬೋದು, ಅಥವಾ ದುರ್ಗಾದೇವಿ ಆರಾಧನೆ ಮಾಡ್ಬೋದು, ಇಲ್ಲ ಈ ಮಂಗಳವಾರ ಅಥವಾ ಶುಕ್ರವಾರ ಹೆಣ್ಣು ಮಕ್ಕಳನ್ನ ಕರೆದು ಬಾಗನ ಕೊಡೋದ್ರಿಂದ ಕೂಡ ಶುಕ್ರ ಪರಿಹಾರ ಆಗುತ್ತೆ. ಇನ್ನು ಸಪ್ತಮದಲ್ಲಿ ರವಿ. ಸಪ್ತಮದಲ್ಲಿ ರವಿ ರಿಸಲ್ಟ್ ಚೆನ್ನಾಗೇ ಕೊಡುತ್ತೆ. ಶುಕ್ರನ ಮನೆಯಲ್ಲಿ ಇದ್ರೂ ಕೂಡ ನಿಮಗೆ ಕೆಲಸ ಕಾರ್ಯಗಳಲ್ಲಿ ಒಳ್ಳೆ ರಿಸಲ್ಟೇ ಕೊಡುತ್ತೆ. ನೋಡಿ, ಇಲ್ಲಿಯೂ ಕೂಡ ರವಿ ನೀಚ. ನೀಚ ಅಂದರೆ ಬಲ ಕಡಿಮೆ ಅಲ್ಲಿ. ಸೊ ಹಾಗಾಗಿ ಯಾವ ನಿಮ್ಮ ಪಂಚಮಾಧಿಪತಿ ಸಪ್ತಮದಲ್ಲಿ ವೀಕ್ ಆಗುತ್ತೋ ತಂದೆ ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸಬೇಕು. ನಂತರ ನಿಮಗೆ ಈಗ ಅಷ್ಟಮದಲ್ಲಿ ಕುಜ ಸಂಚಾರ ಮಾಡ್ತಿದೆ. ಮೇಷರಾಶಿ ರಾಶ್ಯಾಧಿಪತಿನೇ ಅಷ್ಟಮದಲ್ಲಿ ಬುಧನ ಜೊತೆ ಇದೆ. ಬುಧ ನಿಮಗೆ ಎಂಟನೇ ಮನೆ ರಿಸಲ್ಟ್ ಚೆನ್ನಾಗಿ ಕೊಡುತ್ತೆ. ನೋಡಿ, 3 6ನೇ ಮನೆ ಅಧಿಪತಿ ಎಂಟರಲ್ಲಿರೋದು ಆಕಸ್ಮಿಕವಾಗಿ ನಿಮಗೆ ಕಮ್ಯುನಿಕೇಷನಿಂದ ಲಾಭ, ಲೇವಾದೇವಿಯಿಂದ ಲಾಭ. ಸೊ ಇದರಲ್ಲಿ ವ್ಯಾಪಾರ ವ್ಯವಹಾರಗಳಲ್ಲಿ ಲಾಭ ಕೊಟ್ಟುಬಿಡುತ್ತೆ ಆಕಸ್ಮಿಕವಾಗಿ ಅಷ್ಟಮದಲ್ಲಿ ಬುಧ. ಆದರೆ ಕುಜ ಏನು ಮಾಡುತ್ತೆ, ಅಷ್ಟಮದಲ್ಲಿ ಸಣ್ಣ ಪುಟ್ಟ ಏಟ್ಗಳು ಬೀಳೋದು, ಆಕ್ಸಿಡೆಂಟ್, ಸಣ್ಣ ಪುಟ್ಟ ಆಕ್ಸಿಡೆಂಟ್ಗಳಾಗೋದು, ಅಥವಾ ನಿಮಗೆ ವಾದ ವಿವಾದ ಕೊಟ್ಬಿಡುತ್ತೆ. ಎಂಟನೇ ಮನೆಯಲ್ಲಿದ್ದು ಎರಡನೇ ಮನೆಯಲ್ಲಿ ವೀಕ್ಷಣೆ ಮಾಡ್ತಿರೋದ್ರಿಂದ ಕುಟುಂಬದಲ್ಲಿ ವಾಗ್ವಾದ ಕೊಡುತ್ತೆ. ಸೊ ಹಾಗಾಗಿ ಓವರ್ ಆಲ್ ತಗೊಂಡ್ರೆ ಈ ವಾರ ಮೇಷರಾಶಿಗೆ ಮಿಶ್ರ ಫಲ ಅಂತ ಹೇಳ್ಬೋದು. ಸೊ ನಿಮ್ಗೆ ಇವಾಗ ಕುಜ ಪರಿಹಾರ ಬೇಕು, ಸುಬ್ರಹ್ಮಣ್ಯನ ಅಷ್ಟೋತ್ತರಗಳು ಹೇಳ್ಕೊಳ್ಳಿ. ಓಂ ಸುಬ್ರಹ್ಮಣ್ಯ ನಮಃ, ಓಂ ಕಾರ್ತಿಕೇಯ ನಮಃ, ಓಂ ಗುಹಾಯ ನಮಃ, ಓಂ ಸ್ಕಂದಾಯ ನಮಃ, ಈ ಥರ ಅಷ್ಟೋತ್ತರಗಳು ಹೇಳ್ಕೊಳ್ಳಿ. ಇಲ್ಲ ತೊಗರಿಬೇಳೆ ಬೆಲ್ಲನ ಸುಬ್ರಹ್ಮಣ್ಯನ ದೇವಸ್ಥಾನ ಕೊಡೋದಾಗಲಿ, ಅಥವಾ ಅಣ್ಣ ತಮ್ಮಂದ್ರನ್ನ ಕರೆದು ಸಿಹಿ ತಿಂಡಿ ಕೊಡೋದ್ರಿಂದ ಕೂಡ ಸುಬ್ರಹ್ಮಣ್ಯ ಅಥವಾ ಕುಜ ಪರಿಹಾರ ಆಗುತ್ತೆ. ಇನ್ನು ನಂತರ ನಮಗೆ ಶುಕ್ರ ನೀಚ, ಸೂರ್ಯ ನೀಚ. ತಂದೆ ಹೇಳಿದ ಮಾತು ಕೇಳಿ, ತಂದೆಗೆ ಗೌರವ ಕೊಡಿ, ಅದರಿಂದ ಸೂರ್ಯ ಪರಿಹಾರ ಆಗುತ್ತೆ. ಅಕ್ಕಪಕ್ಕದವ್ರನ್ನ ಮನೆಗೆ ಕರೆದು ಬಾಗಿನ ಕೊಡೋದ್ರಿಂದ ಶುಕ್ರ ಪರಿಹಾರ ಆಗುತ್ತೆ. ಓವರ್ ಆಲ್ ತಗೊಂಡ್ರೆ ಮಿಶ್ರ ಫಲ ಮೇಷರಾಶಿ ಈ ವಾರ ಅಂತ ಹೇಳ್ಬೋದು. ಒಳ್ಳೆಯದಾಗಲಿ. ವೃಷಭ ರಾಶಿ ನೋಡಿ, ವೃಷಭ ರಾಶಿಗೆ ಚಂದ್ರನ ಫಲ ಯಾವ ಥರ ಇದೆ. ಚಂದ್ರನ ಈ ವಾರದಲ್ಲಿ 8ನೇ ಮನೆ 9ನೇ ಮನೆ ಧನುರ್ ರಾಶಿ ಮತ್ತು ಮಕರ ರಾಶಿಯಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಮಾನಸಿಕ ಒತ್ತಡ, ಮನಸ್ಸಿಗೆ ಸಣ್ಣ ಪುಟ್ಟ ನೋವಾಗೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಸ್ವಲ್ಪ ನೀವು ಚಂದ್ರ ಪರಿಹಾರ ಅಗತ್ಯ ಇದೆ. ಸೊ ಅಕ್ಕಿಯನ್ನು ಅಥವಾ ಪಾಯಸ, ಅಕ್ಕಿಯಿಂದ ಮಾಡಿದ ಪಾಯಸವನ್ನು ಯಾವ ಶಿವನ ದೇವಸ್ಥಾನದಲ್ಲಿ ದಾನ ಕೊಡೋದು, ಅಥವಾ ಶಿವನಿಗೆ ಜಲಾಭಿಷೇಕ ಮಾಡಿಸೋದು, ಅಥವಾ ತಾಯಿ ಸೇವೆ ಮಾಡೋದ್ರಿಂದ ಕೂಡ, ಅಥವಾ ನಿಮ್ಮ ತಾಯಿ ಹೇಳಿದ ಮಾತು ಕೇಳೋದು, ಅವ್ರ ಜೊತೆ ಒಳ್ಳೆ ಮಾತಾಡೋದು, ಇದರಿಂದ ಕೂಡ ಚಂದ್ರ ಪರಿಹಾರ ಆಗುತ್ತೆ. ಮೆಡಿಟೇಷನ್ ಮಾಡ್ಬೋದು. ಸೊ ಇದ್ರಲ್ಲಿ ಯಾವ್ದಾನ ಒಂದು ಪರಿಹಾರ ಮಾಡಿದ್ರು ಚಂದ್ರ ಪರಿಹಾರ ಆಗುತ್ತೆ.
ಕೇತು ನಾಲ್ಕರಲ್ಲಿದೆ. ಸೊ ಮಾನಸಿಕವಾಗಿ ಸ್ವಲ್ಪ ಒತ್ತಡಗಳಿದ್ದೇ ಇರುತ್ತೆ, ಕೇತು ಪರಿಹಾರ ಅಗತ್ಯ. ಪಂಚಮದಲ್ಲಿ ಶುಕ್ರ, ಸೊ ನೀಚನಾಗಿದ್ದರೂ ಕೂಡ ರಾಶಿಯಾಧಿಪತಿ ಆಗ್ತಾನೆ, ಆರನೇ ಮನೆಯ ಅಧಿಪತಿ ಆಗ್ತಾನೆ. ಹಣಕಾಸುಲಿ, ಕೆಲಸ ಕಾರ್ಯಗಳಲ್ಲಿ, ಸಾಮರಸ್ಯದಲ್ಲಿ, ಪ್ರೀತಿ ಪ್ರೇಮದಲ್ಲಿ, ಇದಕ್ಕೆಲ್ಲದಕ್ಕೂ ಶುಕ್ರ ನಿಮಗೆ ಲಾಭದಾಯಕವಾಗಿದೆ. ಆರನೇ ಮನೆಯಲ್ಲಿ ಸೂರ್ಯ ನೀಚನಾಗಿದ್ದರೂ ಕೆಲಸ ಕಾರ್ಯಗಳಲ್ಲಿ ಲಾಭ ಕೊಡುತ್ತೆ. ನಿಮಗೆ ಕೆಲಸ ಹುಡುಕ್ತಾ ಇದ್ರೆ ಕೆಲಸ ಸಿಗುವಂಥ ಚಾನ್ಸಸ್ ಹೆಚ್ಚಾಗುತ್ತೆ. ಸೊ ಓವರ್ ಆಲ್ ತಗೊಂಡ್ರೆ ಶುಕ್ರ ಆಗಲಿ ಸೂರ್ಯ ಆಗಲಿ ನಿಮಗೆ ಚೆನ್ನಾಗಿದೆ ಪೊಸಿಷನ್ನು. ಇನ್ನು ಸಪ್ತಮದಲ್ಲಿ ಕುಜ ಸ್ವಸ್ಥಾನದಲ್ಲಿದೆ. ಸೊ ಮದುವೆ ಆಗೋಕ್ಕೆ ಅನುಕೂಲಕರ. ಹೆಣ್ಣು ಮಕ್ಕಳಾದರೆ ಮದುವೆಗೆ ಇದು ಈ 45 ದಿನಗಳಲ್ಲಿ ಸೆಟ್ ಆಗೋ ಚಾನ್ಸಸ್ ಹೆಚ್ಚಾಗಿದೆ. ಯಾಕೆ ಅಂದರೆ ನಿಮಗೆ ಶುಕ್ರ ನಿಮ್ಮ ರಾಶಿಯಿಂದ ಸಪ್ತಮದಲ್ಲಿ, ಕುಜ ಸ್ವಸ್ಥಾನದಲ್ಲಿರೋದ್ರಿಂದ ಮದುವೆಗೆ ಅನುಕೂಲಕರವಾಗಿದೆ. ಆದರೆ ಕೋಪ ತಾಪನೂ ಹೆಚ್ಚಾಗಿರುತ್ತೆ, ಅದನ್ನು ಬ್ಯಾಲೆನ್ಸ್ ಮಾಡಬೇಕಾಗುತ್ತೆ. ಬುಧನು ಸಪ್ತಮದಲ್ಲಿದ್ದರೆ ಅಂತಹ ಲಾಭದಾಯಕವಾಗಲ್ಲ. ವ್ಯಾಪಾರ ವ್ಯವಹಾರಗಳು ಚೆನ್ನಾಗಿದೆ, ಆದರೆ ಪ್ರೀತಿ ಪ್ರೇಮ ಸಾಮರಸ್ಯದಲ್ಲಿ ಹಿನ್ನಡೆ ಆಗೋ ಚಾನ್ಸಸ್ ಇರುತ್ತೆ. ಕಮ್ಯುನಿಕೇಷನಲ್ಲಿ ಮಿಸ್ಕಮ್ಯುನಿಕೇಷನ್ ಅಂದರೆ ನಿಮ್ಮ ಮಾತನ್ನು ತಪ್ಪಾಗಿ ತಿಳ್ಕೊಳ್ಳೋವಂಥ ಚಾನ್ಸಸ್ ಹೆಚ್ಚಾಗಿರುತ್ತೆ. ಸೊ ಬುಧ ಶಾಂತಿ ಅಗತ್ಯ. ನಮಗೀಗ ವಿಷ್ಣು ಸಹಸ್ರನಾಮ ಹೇಳ್ಕೊಳ್ಳಿ, ಅಥವಾ ಹತ್ತಿರದ ನಾರಾಯಣನ ದೇವಸ್ಥಾನಕ್ಕೆ ಭೇಟಿ ಕೊಡಿ. ಅಲ್ಲಿ ನಿಮ್ಮ ಹೆಸರು ಅರ್ಚನೆ ಮಾಡಿಸೋದ್ರಿಂದ ಬುಧ ಪರಿಹಾರ ಆಗುತ್ತೆ. ಸೋದರ ಮಾವನಿಗೆ ಸಿಹಿ ತಿಂಡಿ ಕೊಡೋದ್ರಿಂದ ಕೂಡ ನಿಮಗೆ ಬುಧ ಪರಿಹಾರ ಆಗುತ್ತೆ. ಒಟ್ಟಾರೆ ತಗೊಂಡ್ರೆ ವೃಷಭ ರಾಶಿಗೆ ಈ ವಾರ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಒಳ್ಳೆಯದಾಗಲಿ. ಮಿಥುನ ರಾಶಿ. ಮಿಥುನ ರಾಶಿಗೆ ಚಂದ್ರ ನೋಡಿ ಸಪ್ತಮ ಮತ್ತು ಅಷ್ಟಮದಲ್ಲಿ ಸಂಚಾರ. ವಾರದ ಮೊದಲನೇ 3 ದಿನ ತುಂಬ ಹೊಸ ಉತ್ಸಾಹ ಉಲ್ಲಾಸ ಇರತಕ್ಕಂಥ ಎರಡನೇ ಮನೆ ಅಧಿಪತಿ ಚಂದ್ರ ಸಪ್ತಮದಲ್ಲಿದ್ದರೆ ವ್ಯಾಪಾರ ವ್ಯವಹಾರಗಳಲ್ಲಿ ಲಾಭ. ಸೊ ನಿಮಗೆ ಪತಿ ಪತ್ನಿಯಲ್ಲಿ ಸಾಮರಸ್ಯ ಚೆನ್ನಾಗಿರುತ್ತೆ. ಈ ವಾರದಲ್ಲಿ ಮೊದಲನೇ 3 ದಿವಸ ಉತ್ಸಾಹ ಚೆನ್ನಾಗಿರುತ್ತೆ. ಅಷ್ಟಮಕ್ಕೆ ಹೋದಾಗ ಸ್ವಲ್ಪ ಹಿನ್ನಡೆ ಅಥವಾ ನಿಧಾನ, ಸ್ವಲ್ಪ ದುಃಖ ಬರುವಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ವಾರಾಂತ್ಯದಲ್ಲಿ ಚಂದ್ರನಿಗೆ ಪರಿಹಾರ ಅಗತ್ಯ. ಶಿವನ ಅಷ್ಟೋತ್ತರಗಳು ಹೇಳ್ಕೊಳ್ಳಿ, ಅಥವಾ ಜಲಾಭಿಷೇಕ ಮಾಡಿಸಿ ಶಿವನಿಗೆ, ಅಥವಾ ನಿಮ್ಮ ತಾಯಿಗೆ ಏನಾದರೂ ಒಂದು ಸಿಹಿ ತಿಂಡಿ ಕೊಡೋದಾಗಲಿ, ಅಥವಾ ನಿಮ್ಮ ತಾಯಿಗೆ ಆರೋಗ್ಯನ ನೋಡ್ಕೊಳೋದಾಗಲಿ, ಅಥವಾ ಅವ್ರ ತಾಯಿ ಸೇವೆ ಮಾಡೋದ್ರಿಂದ ಖಂಡಿತ ನಿಮಗೆ ಚಂದ್ರ ಪರಿಹಾರ ಆಗುತ್ತೆ. ಈಗ ನಮಗೆ ಮಿಥುನ ರಾಶಿಯವರಿಗೆ ನಮಗೆ ಕೇತು ಮೂರನೇ ಮನೆ ಸಂಚಾರ, ಅದು ಲಾಭದಾಯಕವಾಗಿದೆ. ನಾಲ್ಕರಲ್ಲಿ ಮಿಥುನ ರಾಶಿಯವರಿಗೆ ನಾಲ್ಕನೇ ಮನೆಯಲ್ಲಿ ಶುಕ್ರ ಸಂಚಾರ. ಅಲ್ಲಿ ನೀಚನಾಗಿದ್ದರೂ ಕೂಡ ಪ್ರೀತಿ ಪ್ರೇಮ ಸಾಮರಸ್ಯ, ವಾಹನ, ಫ್ಲಾಟ್ ಖರೀದಿ, ನೂತನ ವಸ್ತ್ರ ಖರೀದಿ, ಇದಕ್ಕೆಲ್ಲದಕ್ಕೂ ಮಿಥುನ ರಾಶಿಯವರು ತುಂಬ ಚೆನ್ನಾಗಿದೆ. ಪಂಚಮದಲ್ಲಿ ಸೂರ್ಯ ನೀಚನಾಗಿರೋದ್ರಿಂದ ಮಕ್ಕಳ ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸಬೇಕು. ಮಕ್ಕಳೊಂದಿಗೆ ಸ್ವಲ್ಪ ಭಿನ್ನಾಭಿಪ್ರಾಯ, ವಾಗ್ವಾದ ಬರುವಂಥ ಚಾನ್ಸ್ ಇರುತ್ತೆ, ಅದಕ್ಕೆ ಎಚ್ಚರಿಕೆ ವಹಿಸಬೇಕು. ಆರನೇ ಮನೆಯಲ್ಲಿ ಕುಜ ಸ್ವಸ್ಥಾನವಾಗಿದೆ. ಸೊ ನಿಮಗೆ ಅಧಿಕಾರ ಸಿಗೋದಾಗಲಿ, ಅಥವಾ ಒಂದು ಒಳ್ಳೆ ಸ್ಟೇಟಸ್ ಸಿಗುತ್ತೆ, ಮೇಲಧಿಕಾರಿಯಿಂದ ಮೆಚ್ಚುಗೆ ಸಿಗುತ್ತೆ, ಭೂಮಿಯಿಂದ ಲಾಭ, ವಾಹನಗಳಿಂದ ಲಾಭ. ಸೊ ನಿಮ್ಗೆ ಅತ್ಯುತ್ತಮವಾಗಿದೆ ಕುಜ. ಬುಧ ಕೂಡ ವಿದ್ಯಾಭ್ಯಾಸದಲ್ಲಿ ಏಳಿಗೆ ಕೊಡುತ್ತೆ. ನಾಲ್ಕನೇ ಮನೆ ಅಧಿಪತಿ ಆಗಿರೋದ್ರಿಂದ ಪ್ರಾಪರ್ಟಿ ವಿಷಯದಲ್ಲಿ ನಿಮ್ಗೆ ಅನುಕೂಲ ಆಗುತ್ತೆ. ಡಿಜಿಟಲ್ ಮಾರ್ಕೆಟಿಂಗು ಅಥವಾ ಎಂಟರ್ಟೈನ್ಮೆಂಟ್ ಫೀಲ್ಡಲ್ಲಿರೋರಿಗೆ, ಬ್ಯಾಂಕಿಂಗ್ ಸೆಕ್ಟ್ರಲ್ಲಿರೋರು, ಎಜುಕೇಷನ್ ಸೆಕ್ಟ್ರಲ್ಲಿರೋರು, ಈ ಎಲ್ಲ ಫೀಲ್ಡಲ್ಲಿರೋರು ತುಂಬ ಅತ್ಯುತ್ತಮ ವಾರ ಅಂತಲೇ ಹೇಳ್ಬೋದು ಬುಧನಿಂದ. ಸೊ ನಮ್ಗೆ ಇವಾಗ ಮಿಥುನ ರಾಶಿಗೆ ಭಾಗ್ಯದಲ್ಲಿ ರಾಹು, ಫಾರಿನ್ಗೆ ಏನಾದರೂ ಎಜುಕೇಷನ್ಗೆ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರೆ ಅದು ಚೆನ್ನಾಗಿದೆ. ಎಕ್ಸ್ಪೋರ್ಟ್ ಇಂಪೋರ್ಟ್ ಮಾಡೋರಿಗೆ ತುಂಬ ಚೆನ್ನಾಗಿದೆ. ಸೊ ನಿಮಗೆ ರಾಹುನು ಚೆನ್ನಾಗಿದೆ, ಆದರೆ ತಂದೆ ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸಬೇಕು. ಓವರ್ ಆಲ್ ಆಗಿ ತಗೊಂಡ್ರೆ ನಮ್ಗೆ ಇಲ್ಲಿ ಬೇಕಾಗಿರೋದು ಪರಿಹಾರ ಏನು? ಚಂದ್ರನಿಗೆ ಎರಡನೇ ಭಾಗದಲ್ಲಿ ಸೊ ಜಲಾಭಿಷೇಕ, ಶಿವಂದು ಅಷ್ಟೋತ್ತರಗಳು ಹೇಳ್ಕೊಳ್ಳಿ, ಇಲ್ಲ ಓಂ ನಮಃ ಶಿವಾಯ ಅಂತ 108 ಬಾರಿ ಆದರೂ ಹೇಳ್ಕೊಳ್ಳಿ. ಓವರ್ ಆಲ್ ತಗೊಂಡ್ರೆ ಈ ವಾರ ಮಿಥುನ ರಾಶಿಗೆ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಒಳ್ಳೆಯದಾಗಲಿ. ಕರ್ಕಾಟಕ ರಾಶಿ ನೋಡಿ, ಕರ್ಕಾಟಕ ರಾಶಿಗೆ ರಾಶ್ಯಾಧಿಪನೇ 6, 7ನೇ ಮನೆಯಲ್ಲಿ ಸಂಚಾರ ಮಾಡುತ್ತೆ. ಧನುರ್ ರಾಶಿ ಮತ್ತು ಮಕರ ರಾಶಿಯಲ್ಲಿ 6ನೇ ಮನೆಯಲ್ಲಿ ಸಂಚಾರ ಮಾಡ್ತಾ ಇದ್ದಾಗ 7ನೇ ಮನೆಯಲ್ಲಿ ಸಂಚಾರ ಅಂದರೆ ಓವರ್ ಆಲ್ ಈ ವಾರ ತುಂಬ ಚೆನ್ನಾಗಿದೆ ಕರ್ಕಾಟಕ ರಾಶಿಯವರಿಗೆ. ಈ ವಾರದಲ್ಲಿ ನಿಮಗೆ ಅನುಕೂಲ ಆಗುವಂತಹ ಪರಿಸ್ಥಿತಿ ಚಂದ್ರನಿಂದ ಏರ್ಪಾಡಾಗಿದೆ. ನಂತರ ಎರಡನೇ ಮನೆಯಲ್ಲಿ ಕೇತು ಇರೋದ್ರಿಂದ ಪರಿಹಾರ ಅಗತ್ಯ. ಅಷ್ಟಮದ ರಾಹು ಕೇತುಗಳಿಗೆ ಪರಿಹಾರ ಅಗತ್ಯ. ಮೂರನೇ ಮನೆ ಶುಕ್ರ ನೀಚನಾದರೂ ಕೂಡ ನಿಮಗೆ ಹಣಕಾಸುಗೆ ಚೆನ್ನಾಗಿದೆ. ಕರ್ಕಾಟಕ ರಾಶಿಯವರಿಗೆ 4, 11ನೇ ಮನೆ ರೀತಿಯಾಗಿ ಶುಕ್ರ 3ರಲ್ಲಿರೋದ್ರಿಂದ 3, 4, 11 ಕರೆಕ್ಟ್ ಆಗ್ತಾ ಇದೆ ನಿಮಗೆ. ಮಾತುಕತೆಯಿಂದ ಲಾಭ, ವಾಹನ, ವ್ಯಾಪಾರ, ವ್ಯವಹಾರಗಳು, ಕೆಲಸದಿಂದ, ಮನೆಯಿಂದ, ಈ ಎಲ್ಲದರಿಂದನೂ ಲಾಭ ಸಿಗುತ್ತೆ ಶುಕ್ರ. ಸೂರ್ಯ ಮತ್ತೆ 4ನೇ ಮನೆ ಸ್ಥಿತನಾಗಿದ್ದಾನೆ. 4ರಲ್ಲಿ ಸೂರ್ಯ ಸ್ವಲ್ಪ ಮನೆಯಲ್ಲಿ ವಾದ ವಿವಾದಗಳು ಕೊಡಬಹುದು ತಂದೆ ಜೊತೆ. ಸೊ ಅದಕ್ಕೆ ಎಚ್ಚರಿಕೆ ವಹಿಸಬೇಕಾಗುತ್ತೆ. ಇನ್ನು ಪಂಚಮದಲ್ಲಿ ಕುಜ ಸ್ವಸ್ಥಾನ. ಯಾರನ್ನ ಹೈಯರ್ ಎಜುಕೇಷನ್ ಟೆಕ್ನಿಕಲ್ ಓದ್ತಿದ್ರೆ ಆಟೋಮೊಬೈಲು, ಸ್ಟ್ರಕ್ಚರ್ಸು, ಸ್ಟೀಲ್ಸು ಅಥವಾ ಏವಿಯೇಷನ್ಸು, ಈ ಥರ ಹೈಡ್ರಾಲಿಕ್ಸು, ಇಂಥ ವಿಷಯಗಳಲ್ಲಿ ಕುಜ ನಿಮಗೆ ಅಡ್ವಾಂಟೇಜ್ ಕೊಟ್ಬಿಡುತ್ತೆ. ಅಂದರೆ ಹೈಯರ್ ಎಜುಕೇಷನಲ್ಲಿ ಅಡ್ವಾಂಟೇಜ್ ಕೊಡುತ್ತೆ. ಇನ್ಕ್ಲೂಡಿಂಗ್ ಪ್ರಾಪರ್ಟಿ ವಿಷಯ, ಲ್ಯಾಂಡ್ ವಿಷಯ, ಅಣ್ತಮ್ಮಂದ್ರ ವಿಷಯ, ಇದಕ್ಕೆಲ್ಲದಕ್ಕೂ ಕುಜ ಸಪೋರ್ಟಿವ್ ಆಗಿದೆ. ಬುಧ ಪಂಚಮದಲ್ಲಿ ಸ್ವಲ್ಪ ಅಪಕೀರ್ತಿ ಕೊಡುವಂಥ ಚಾನ್ಸಸ್ ಇರುತ್ತೆ. ಸೊ ಪ್ರೀತಿ ಪ್ರೇಮದಲ್ಲಿ ಹುಷಾರಾಗಿರಬೇಕು, ಓವರ್ಗೆ ರಿಯಾಕ್ಟ್ ಮಾಡಕ್ಕೆ ಹೋಗಬಾರ್ದು, ಸ್ವಲ್ಪ ಯೋಚನೆ ಮಾಡಿ ಕೆಲಸ ಮಾಡಬೇಕು. ಕರ್ಕಾಟಕ ರಾಶಿಯವರಿಗೆ ಬುಧ ಪರಿಹಾರ ಅಗತ್ಯ. ವಿಷ್ಣು ಸಹಸ್ರನಾಮ ಹೇಳಿ, ಯಾಕಂದ್ರೆ 3, 12ನೇ ಮನೆ ಅಧಿಪತಿ ಆಗ್ಬಿಡ್ತಾನೆ ಬುಧ. ಸೊ 3, 5, 12 ಆದರೆ ನಮಗೆ ಸ್ವಲ್ಪ ಅಧಿಕ ಓಡಾಟ, ಕಡಿಮೆ ಲಾಭ ಆ ಥರ ಆಗ್ಬಿಡುತ್ತೆ. ಅಥವಾ ಮಾತು ಜಾಸ್ತಿ ಆಗ್ಬಿಡುತ್ತೆ, ರಿಸಲ್ಟ್ ಕಡಿಮೆ ಆಗ್ಬಿಡುತ್ತೆ. ಸೊ ವಿಷ್ಣು ಸಹಸ್ರನಾಮ ಹೇಳ್ಕೊಳ್ಳಿ. ಹತ್ತಿರದ ನಾರಾಯಣನ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ನಿಮ್ಮ ಹೆಸರು ಅರ್ಚನೆ ಮಾಡಿಸೋದ್ರಿಂದ, ಸೋದರ ಮಾವಂಗೆ ಸಿಹಿ ತಿಂಡಿ ಕೊಡೋದ್ರಿಂದ ಕೂಡ ಕರ್ಕಾಟಕ ರಾಶಿಯವರಿಗೆ ಬುಧ ಪರಿಹಾರ ಆಗುತ್ತೆ. ಓವರ್ ಆಲ್ ಆಗಿ ತಗೊಂಡ್ರೆ ಕರ್ಕಾಟಕ ರಾಶಿ ಈ ವಾರ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಒಳ್ಳೆಯದಾಗಲಿ. ದಯವಿಟ್ಟು ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.